ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು Vishwavani Property. ನೀವು B ಖಾತಾ ಸೈಟ್ ಅಥವಾ ಮನೆಯ ಮಾಲೀಕರ? ಇಷ್ಟು ವರ್ಷ ಎ ಖಾತಾ ಸಿಗಲ್ಲ ಅಂತ ಕಂಗಾಲಾಗಿದ್ದೀರಾ? ರಾಜ್ಯ ಸರ್ಕಾರದಿಂದ B ಖಾತಾ ಆಸ್ತಿ ಮಾಲೀಕರಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ತಂದಿದೆ. ನಗರದ ಸ್ಥಳೀಯ ಅಥಾರಿಟಿ ವ್ಯಾಪ್ತಿಯಲ್ಲಿ ಇರುವ B ಖಾತಾ ಆಸ್ತಿಗಳಿಗೆ ಎ ಖಾತಾ ನೀಡಲು ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಈ ವಿಡಿಯೋದಲ್ಲಿ ಈ ತೀರ್ಮಾನ ಏನು, ಯಾರಿಗೆ ಲಾಭ, ಯಾರಿಗೆ ಅನ್ವಯ ಆಗಲ್ಲ, ಇದರಿಂದ ಪ್ರಾಪರ್ಟಿ ಬೆಲೆ ಏನಾಗುತ್ತೆ ಮತ್ತು ಜನರು ಯಾವ ತಪ್ಪು ಮಾಡಬಾರದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಮೊದಲಿಗೆ ಈ ತೀರ್ಮಾನದ ಬಗ್ಗೆ ತಿಳಿಯೋಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ನಗರದ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿರುವ ಬಿ-ಖಾತಾ ಆಸ್ತಿಗಳಿಗೆ ಎ-ಖಾತಾ ನೀಡುವ ಕುರಿತು ತೀರ್ಮಾನ ಕೈಗೊಳ್ಳಲಾಗಿದೆ. ಇದು ಯಾಕೆ ದೊಡ್ಡ ನಿರ್ಧಾರ ಅಂದ್ರೆ, ಇಷ್ಟು ವರ್ಷ ಲಕ್ಷಾಂತರ ಆಸ್ತಿಗಳು ಲೀಗಲ್ ಆಗಿದ್ರು ಎ-ಖಾತಾ ಇಲ್ಲದೆ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು. ಅದಕ್ಕೆ ಈಗ ಪರಿಹಾರ ಸಿಕ್ಕಂತಾಗಿದೆ. ಈಗ ಬಿ-ಖಾತಾ ಅಂದ್ರೇನು ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಬಹುತೇಕ ಜನರಿಗೆ ಬಿ-ಖಾತಾ ಅಂದ್ರೆ ಅಕ್ರಮ ಆಸ್ತಿ ಅನ್ನೋ ತಪ್ಪು ಭಾವನೆ ಇದೆ. ಆದ್ರೆ ನಿಜವೇನು ಅಂದ್ರೆ conversion ಪ್ರಾಬ್ಲಮ್, ಲೇಔಟ್ ಅಪ್ರೂವಲ್ ಸಮಸ್ಯೆ, ಪ್ಲಾನ್ ಡಿವಿಯೇಷನ್ ಕಾರಣಗಳಿಂದ ಬಿ-ಖಾತಾ ಕೊಡಲಾಗಿತ್ತು. ನೀವು ಕಾಲ ಕಾಲಕ್ಕೆ ಟ್ಯಾಕ್ಸ್ ಕಟ್ಟಿದ್ದೀರಾ, ಸೇಲ್ ಡೀಡ್ ಇದೆಯಾ, ಕರೆಂಟ್ ವಾಟರ್ ಬಿಲ್ ಇದೆಯಾ, ಈ ದಾಖಲೆಗಳಿದ್ರೆ ಖಾತಾ conversion ಮಾಡಿಸಲು ಸಹಾಯವಾಗುತ್ತೆ. ಇನ್ನು ಎ ಖಾತಾ ಅಂದ್ರೇನು, ಅದು ಯಾಕೆ ಇಷ್ಟು ಮುಖ್ಯ? ಎ ಖಾತಾ ಅಂದ್ರೆ ನಗರ ಸಂಸ್ಥೆ ಮಾನ್ಯ ಮಾಡಿದ ಪೂರ್ಣ ಲೀಗಲ್ ಆಸ್ತಿ ಆಗಿದೆ. ಎ ಖಾತಾ ಇದೆ ಅಂದ್ರೆ ಬ್ಯಾಂಕ್ ಲೋನ್ ಸುಲಭ, ರೀಸೇಲ್ ಮೌಲ್ಯ ಜಾಸ್ತಿ, ಸರ್ಕಾರದಿಂದ ಅನುಮತಿ ಸುಲಭ, ಪ್ರಾಪರ್ಟಿ ಮೌಲ್ಯವು ಸ್ಥಿರವಾಗಿರುತ್ತೆ. ಅಂದಹಾಗೆ ಇಲ್ಲಿಯವರೆಗೆ ಬಿ ಖಾತಾ ಆಸ್ತಿ ಹೊಂದಿದ್ದ ಜನರಿಗೆ ಇದ್ದ ಸಮಸ್ಯೆ ಏನು, ಈ ಹೊಸ ತೀರ್ಮಾನದಿಂದ ಯಾರಿಗೆ ಲಾಭ, ಈ ತೀರ್ಮಾನದಿಂದ ಯಾರಿಗೆ ಲಾಭ ಇಲ್ಲ ಅನ್ನೋದನ್ನ ನೋಡೋಣ ಬನ್ನಿ. ನಗರ ಭಾಗದಲ್ಲಿ ಬಿ ಖಾತಾ ಸೈಟ್ ಹೊಂದಿರುವವರು ಬಿ ಖಾತಾ ಮನೆ ಮಾಲೀಕರು, ಹಳೆ ರೆವೆನ್ಯೂ ಲೇಔಟ್, ಹಳೆ ರೆವೆನ್ಯೂ ಲೇಔಟ್ಗಳ ಸೈಟ್ ಮಾಲೀಕರು, ಬಿ ಖಾತಾ ಬಿಲ್ಡಿಂಗ್ ಮತ್ತು ಬಿ ಖಾತಾ ಫ್ಲಾಟ್ ಮಾಲೀಕರು ಈವರೆಗೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು. ಇಷ್ಟು ವರ್ಷ ಬಾಡಿಗೆ, ಮಾರಾಟ, ಲೋನ್ ಸಿಗದೆ ಎಲ್ಲಾ ಕಡೆ ಸಮಸ್ಯೆ ಎದುರಿಸಿದವರಿಗೆ ಸರ್ಕಾರದ ಈ ನಿರ್ಧಾರ ದೊಡ್ಡ ರಿಲೀಫ್ ತಂದಿದೆ. ಅಂದಹಾಗೆ ಇದು ಯಾರಿಗೆ ಅನ್ವಯ ಆಗಲ್ಲ ಅಂದ್ರೆ, ಎಲ್ಲ ಬಿ ಖಾತಕ್ಕೆ ಸ್ವಯಂಚಾಲಿತವಾಗಿ ಎ ಖಾತಾ ಸಿಗುತ್ತೆ ಅಂದ್ರೆ ತಪ್ಪು. ಅದೇನಂದ್ರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಅಕ್ರಮ ಲೇಔಟ್, ಕಾಡು, ಕೆರೆ ಒತ್ತುವರಿ ಪ್ರದೇಶ, conversion ಆಗದ ಕೃಷಿ ಭೂಮಿಯಲ್ಲಿನ ಸೈಟ್ ಇವುಗಳಿಗೆ ಎ ಖಾತಾ ಸಿಗೋದಿಲ್ಲ. ಅಂದಹಾಗೆ ಇಲ್ಲಿನ ಜನ ಹೆಚ್ಚು ಮೋಸ ಹೋಗುವ ಸಾಧ್ಯತೆ ಇದೆ. ಸಾರ್ವಜನಿಕರು ಇಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಏಕೆ ಅಂದ್ರೆ ಈ ಸುದ್ದಿಯನ್ನ ಬಳಸಿಕೊಂಡು ಕೆಲವರು ನಾವು ಈಗಲೇ ಎ ಖಾತಾ ಮಾಡಿಸಿಕೊಡ್ತೀವಿ ಅಂತ ಯಾಮಾರಿಸ್ತಾರೆ. ಹೀಗಾಗಿ ದಯವಿಟ್ಟು ಎಚ್ಚರದಿಂದಿರಿ. ಯಾವುದೇ ಏಜೆಂಟ್ಗೆ ಹಣ ಕೊಡಬೇಡಿ. ಅಧಿಕೃತ ಆದೇಶ ಬರುವವರೆಗೂ ಕಾಯಿರಿ. ಸ್ಥಳೀಯ ಸಂಸ್ಥೆಗಳು ನೀಡುವ ಸೂಚನೆ ನೋಡಿ ನಂತರ ಖಾತಾ ಪರಿವರ್ತನೆಗೆ ಮುಂದಾಗಿ. ಇದರಿಂದ ರಿಯಲ್ ಎಸ್ಟೇಟ್ ಮಾರುಕಟ್ಟೆ ಮೇಲಾಗುವ ಪರಿಣಾಮ ಏನು ನೋಡೋಣ ಬನ್ನಿ. ಈ ನಿರ್ಧಾರದಿಂದ ಪ್ರಾಪರ್ಟಿ ಮೌಲ್ಯ ಹೆಚ್ಚಾಗಲಿದೆ, ಲೀಗಲ್ ಕ್ಲಾರಿಟಿ ಹೆಚ್ಚಲಿದೆ, ಮಾರ್ಕೆಟ್ ಲಿಕ್ವಿಡಿಟಿ ಹೆಚ್ಚಾಗುತ್ತೆ, ಪ್ರಾಮಾಣಿಕ ಖರೀದಿದಾರರಿಗೆ ವಿಶ್ವಾಸ ಹೆಚ್ಚುತ್ತೆ. ಒಟ್ಟಾರೆ ಇದು ಬಿ ಖಾತಾ ಆಸ್ತಿ ಮಾಲೀಕರಿಗೆ ಒಂದು ಐತಿಹಾಸಿಕ ನಿರ್ಧಾರ. ಆದರೆ ಸರಿಯಾದ ಮಾಹಿತಿ ಇಲ್ಲದೆ ತಪ್ಪು ನಿರ್ಧಾರ ಮಾಡಬೇಡಿ. ಈ ವಿಷಯಕ್ಕೆ ಸಂಬಂಧಿಸಿದ ಹೊಸ ಸರ್ಕಾರಿ ಆದೇಶ, ಪ್ರಕ್ರಿಯೆ, ಡಾಕ್ಯುಮೆಂಟ್ಸ್ ಬಂದ ತಕ್ಷಣ ನಾವು ವಿಶ್ವವಾಣಿ ಪ್ರಾಪರ್ಟಿಯಲ್ಲಿ ವಿವರವಾಗಿ ತಿಳಿಸ್ತೇವೆ. ಈ ವಿಡಿಯೋ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.